ಇಲ್ಲಿ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಆಗಿರ್ಬೋದು, ನಮ್ಮ ಲೋಕಲ್ ಆಡಳಿತ ಅಧಿಕಾರಿಗಳಿಗೆ ಆಗಿರ್ಬೋದು, ನಾವು ಅದನ್ನ ಸಂಪರ್ಕ ಮಾಡಿ ಈ ರೀತಿ ಘಟನೆಗಳು ಎಲ್ಲಿಯೂ ಕರ್ನಾಟಕದಾದ್ಯಂತ ಎಲ್ಲಿಯೂ ದೇಶದಾದ್ಯಂತ ಎಲ್ಲಿಯೂ ಜನಿವಾರಕ್ಕೆ ಅವಮಾನವಾಗುವಂಥ ಘಟನೆಗಳು ಆಗಬಾರ್ದು ಅಂತನ್ನುವಂಥದ್ದನ್ನ ನಾವು ಮತ್ತೊಂದ್ಸಲ ಇಲ್ಲಿ ಘಂಟಾಘೋಷವಾಗಿ ನಾವು ನಿಮ್ಮೆಲ್ಲರಿಗೆ ಅದನ್ನ ಅರಿಕೆ ಮಾಡಿಕೊಂಡು ಒಂದ್ಸಲ ಹಿಂದೂ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಅಧ್ಯಕ್ಷರಾದಂಥ ಶ್ರೀ ಪಾಂಡುರಂಗ ಕುಲಕರ್ಣಿ ಅವರು ಅದನ್ನ ಆ ಮನವಿ ಪತ್ರವನ್ನ ಓದಿ ಅದನ್ನ ಆ ಅಧಿಕಾರಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು 2 ನಿಮಿಷ ಶಾಂತರಾಗಿ ಅದನ್ನು ಕೇಳಬೇಕು ಅಂತ ವಿನಂತಿ.
ಸರ್, ಅಲ್ಲಿ ಬಂದು
ಯಜ್ಞೋಪವೀತಂ ಪರಮ ಪವಿತ್ರಂ ಜನಿವಾರ ಧರಿಸುವ ಸಮಾಜಗಳ ಒಕ್ಕೂಟ ಇಳಕಲ್ ಪ್ರತಿಭಟನಾ ರ್ಯಾಲಿ ಮತ್ತು ಮನವಿ ಸಮರ್ಪಣೆ. ಇವರಿಗೆ ಇಳಕಲ್ ತಹಸೀಲ್ದಾರರು ಇವರ ಮುಖಾಂತರ ಸಲ್ಲಿಸುವ ಪ್ರತಿಭಟನೆ ಪತ್ರ ಹಾಗೂ ಮನವಿ ಪತ್ರ. ಮಾನ್ಯರೇ, ಇತ್ತೀಚೆಗೆ ರಾಜ್ಯದ ಕೆಲವು ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದಿರುವ ಅನಿರೀಕ್ಷಿತ ಘಟನೆಗಳು ನಮ್ಮ ಸಮಾಜದ ಧಾರ್ಮಿಕ ಭಾವನೆಗಳಿಗೆ ಆಘಾತವನ್ನುಂಟು ಮಾಡಿದೆ. ಶಿವಮೊಗ್ಗ, ಬೀದರ್, ಧಾರವಾಡ ಜಿಲ್ಲೆಗಳ ಸಿಇಟಿ ಕೇಂದ್ರಗಳಲ್ಲಿ ಕೆಲವು ಬೇಜವಾಬ್ದಾರಿಯುತ ಪರೀಕ್ಷಾ ಸಿಬ್ಬಂದಿಯು ಜನಿವಾರ ಧರಿಸಿ ವಿದ್ಯಾರ್ಥಿಗಳ ಪರೀಕ್ಷೆ ಬರೆಯಲು ಅಡ್ಡಿಪಡಿಸಿರುವುದು ಆತಂಕಕಾರಿ ವಿಷಯವಾಗಿದೆ. ಮುಂದುವರಿದು ಕೆಲವು ವಿದ್ಯಾರ್ಥಿಗಳು ಜನಿವಾರವನ್ನು ಕತ್ತರಿಯಿಂದ ಕತ್ತರಿಸುವ ಘಟನೆಗಳು ಕಾನೂನು ಬಾಹಿರವಾಗಿದ್ದು, ನಮ್ಮ ಧಾರ್ಮಿಕ ಆಚರಣೆಗಳು ಹಾಗೂ ಭಾವನೆಗಳ ಮೇಲೆ ಎಸಗಿರುವ ಅಮಾನವೀಯ ಕೃತ್ಯಗಳಾಗಿವೆ. ಇಳಕಲ್ ನಗರದ ಸಮಸ್ತ ಹಿಂದೂ ಸಮುದಾಯಗಳು ಈ ಕೃತ್ಯಗಳನ್ನು ಉಗ್ರವಾಗಿ ಖಂಡಿಸುತ್ತಾ ತಪ್ಪೆಸಗಿದ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ನಾವು ಕರ್ನಾಟಕ ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸುತ್ತೇವೆ. ಇಂತಹ ಕೃತ್ಯಗಳು ತಿಳಿಯದೆ ಮಾಡಿರುವುದಿಲ್ಲ. ಒಂದು ವರ್ಗದ ಜನಾಂಗವನ್ನು ಅವಮಾನಗೊಳಿಸುವ, ಸಮಾಜವನ್ನು ಅಭದ್ರಗೊಳಿಸುವುದೇ ಇವರ ಗುರಿಯಾಗಿದೆ. ಪರ್ಯಾಯವಾಗಿ ದೇಶವನ್ನು ಒಡೆದು ಆಳುವ ಇಂತಹ ಷಡ್ಯಂತ್ರಗಳ ಅರ್ಥ ಮಾಡಿಕೊಂಡು ಇವುಗಳನ್ನು ನಿಲ್ಲಿಸುವುದು ಅಗತ್ಯವಿದೆ. ಸಾವಿರಾರು ವರ್ಷಗಳ ಪರಂಪರೆಗೆ ಬೆಲೆ ನೀಡಬೇಕಾಗಿರುವುದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯವಾಗಿದೆ. ಜನಿವಾರವನ್ನು ನಾವು ಯಜ್ಞೋಪವೀತವೆಂದು ಗೌರವಿಸುತ್ತೇವೆ. ಮನುಷ್ಯನು ಬದುಕಲು ಬೇಕಾಗಿರುವ ಎಲ್ಲ ಅನುಕೂಲತೆಗಳನ್ನು ನೀಡಿರುವ ನಿಸರ್ಗಕ್ಕೆ ನಾವು ಕೃತಜ್ಞತೆ ಸಲ್ಲಿಸುವ ದೈನಂದಿನ ಕರ್ತವ್ಯಕ್ಕೆ ಯಜ್ಞೋಪವೀತವು ನಮ್ಮ ಪ್ರಾಥಮಿಕ ಅರ್ಹತೆಯಾಗಿರುತ್ತದೆ. ಯಜ್ಞೋಪವೀತವು ನಮಗೆ ಬೇಡವಾದಾಗ ತೆಗೆದು ಇಡುವ ಬಟ್ಟೆಯಲ್ಲ, ನೂಲಿನ ದಾರವಲ್ಲ. ಅದು ನಾವು ಬದುಕಿರುವವರೆಗೂ ನಮ್ಮ ಶರೀರದ ಹಾಗೂ ಆತ್ಮದ ಅವಿಭಾಜ್ಯ ಅಂಗವಾಗಿರುತ್ತದೆ.
ಇಂತಹ ಕೃತ್ಯವನ್ನು ಎಸಗುವುದು ವ್ಯಕ್ತಿಗೆ ಮಾತ್ರವಲ್ಲದೆ ಅದನ್ನು ನಂಬಿರುವ ಎಲ್ಲ ಹಿಂದೂ ಸಮುದಾಯಗಳಿಗೆ ಮಾಡುವ ಘೋರ ಅನ್ಯಾಯವಾಗಿದೆ. ನಿಮಗೆ ಗೊತ್ತೇ ಜನಿವಾರವನ್ನು ಯಾವಾಗ ಕತ್ತರಿಸುತ್ತಾರೆಂಬ ವಿಷಯವು? ಮನುಷ್ಯನು ಅಂತ್ಯಷ್ಟಿಯ ಕಾಲದಲ್ಲಿ ಮಾತ್ರ ಜನಿವಾರವನ್ನು ಕತ್ತರಿಸಿ ತೆಗೆಯಲಾಗುತ್ತದೆ. ಬಾಳಿ ಬದುಕಬೇಕಾಗಿರುವ ಮಕ್ಕಳ ಮೈಮೇಲಿನ ಜನಿವಾರವನ್ನು ಹೀಗೆ ನಿಮ್ಮ ಸಿಬ್ಬಂದಿಯು ಕತ್ತರಿಸಿ ತೆಗೆದರೆ ಆ ಮಕ್ಕಳ ಹಾಗೂ ಅವರ ಪಾಲಕರ ಭಾವನೆಗಳಿಗೆ ಆಗುವ ಆಘಾತವನ್ನು ಯಾವುದೇ ಕ್ರಮದಿಂದ ಸರಿಪಡಿಸಲು ಸಾಧ್ಯವೇ? ಇದು ಅಮಾನುಷ ಹಾಗೂ ಕ್ರೌರ್ಯದ ಪರಮಾವಧಿ. ಇಂಥ ಹೇಯ ಕೃತ್ಯವನ್ನು ನಮ್ಮ ಹಿಂದೂ ಸಮಾಜಗಳೆಲ್ಲ ಒಕ್ಕೊರಲಿನಿಂದ ಉಗ್ರವಾಗಿ ಖಂಡಿಸುತ್ತಿದ್ದೇವೆ. ಜನಿವಾರವನ್ನು ಕತ್ತರಿಸಿದ ಘಟನೆಗಳು ಭಾರತೀಯ ಸಂವಿಧಾನದ 25ರಿಂದ 27ರವರೆಗಿನ, 28ರವರೆಗಿನ ಅನುಚ್ಛೇದಗಳ ಉಲ್ಲಂಘನೆಯಾಗಿದೆ. ಈ ಘಟನೆಗಳು ಅಕ್ಷಮ್ಯವಾಗಿದ್ದು, ಸರ್ಕಾರವು ಸಂಬಂಧಿಸಿದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಬೇಕಾಗಿ ಒತ್ತಾಯಿಸುತ್ತೇವೆ. ನೈತಿಕ ಹೊಣೆಗಾರಿಕೆ ಹೊತ್ತಿರುವ ಸರ್ಕಾರವು ತಕ್ಷಣ ಯಜ್ಞೋಪವೀತ ಧರಿಸುವ ಎಲ್ಲ ಸಮುದಾಯಗಳ ಕ್ಷಮೆ ಕೋರಬೇಕಾಗಿ ತಮ್ಮಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಭರ್ಗೋ ದೇವಸ್ಯ ಧೀಮಹಿ, ಭರ್ಗೋ ದೇವಸ್ಯ, ಭರ್ಗೋ ದೇವಸ್ಯ, ಭರ್ಗೋ ದೇವಸ್ಯ, ಭರ್ಗೋ ದೇವಸ್ಯ, ಭರ್ಗೋ ದೇವಸ್ಯ ಭರ್ಗೋ ದೇವಸ್ಯ ಧೀಮಹಿ, ಭರ್ಗೋ ದೇವಸ್ಯ, ಭರ್ಗೋ ದೇವಸ್ಯ.